ರಾಕೇಶ್ ಪೂಜಾರಿ ಅವರು ಅಕಾಲಿಕವಾಗಿ ಹೋದ ನನ್ನ ತುಂಬ ಮುದ್ದಿನ ನಟ ಇಷ್ಟದ ನಟ ನಾನು ರಕ್ಷಿತ ಅವರು ಜಗೇಶ್ ಅವರು ಮತ್ತು ಸಮಸ್ತ ಜಿ ಬಡನವರು ತುಂಬ ಖುಷಿ ಅವನು ಅಂದರೆ ನಮಗೆ ಯಾವುದೇ ಹಿನ್ನೆಲೆ ಇಲ್ಲದೆ ಒಂದು ಕರಾವಳಿಯ ಈ ಭಾಗದಿಂದ ಬಂದು ಅಷ್ಟು ಹೆಸರು ವೇದಿಕೆಯಲ್ಲಿ ಪ್ರಕೃತಿ ಕರೆದಾಗ ಹೋಗಬೇಕು ಹೋಗಬೇಕು ಬಟ್ ಇಷ್ಟು ಬೇಗ ಕರಿಯುತ್ತೆ ಪ್ರಕೃತಿ ಅಂತ ನಾವು ಯಾರು ಅಂದ್ಕೊಂಡಿರಲಿಲ್ಲ ತುಂಬ ಚಟುವಟಿಕೆ ಇದ್ದಂಥ ತುಂಬ ಆತ್ಮೀಯ ಹುಡುಗ ತುಂಬ ಜೀವಂತ ಇತ್ತು ನನಗೆ ಅದು ಇವಾಗ ನಗು ಜಾಸ್ತಿ ಇತ್ತು ವಯಸ್ಸು ಜಾಸ್ತಿ ಅಂತ ಹೋಗ್ಬೇಕಾದ್ರೆ ಸರ್ ಎಲ್ಲರೂ ಕೈಗಳು ಮಾತಾಡ್ತಾರೆ ನಗುವಿನ ಹಿಂದೆ ನೋವು ಬರ್ತದೆ ನೋವಿನ ಪ್ರಮಾಣಗಳು ಒಬ್ಬರಲ್ಲಿ ನಮ್ಮ ಥರ ಇರ್ತದೆ ತುಂಬ ಹಿನ್ನೆಲೆ ಇಲ್ಲದಂತ ಒಂದು ಬದುಕು ಕಟ್ಟಿದೆ ತುಂಬ ದೊಡ್ಡದು ಪಾಪ ಏನು ನೋವಿತ್ತು ಇತ್ತು ಜಾಂಕ್ರ ನಿರ್ಧಾರ ತೊಗೊಳ್ತಾವ್ ಅಷ್ಟೇ ಅವನಿಗೇ ಗೊತ್ತಿರಲ್ಲ ಅವನು ಸಾವು ಅವನಿಗೆ ಗೊತ್ತಿಲ್ಲ ಆನಂದವಾಗಿ ಮನೆಯ ಅವರ ಒಂದೇ ಒಂದು ತಂಗಿ ಮದುವೆ ಆಗಲಿಲ್ಲ ಅಂತ ಎಲ್ಲರೂ ತಂಗಿಯ ಮದುವೆ ಜೊತೆಗೆ ಅದ್ರಿಗೆ ತಂದೆ ಇರಲಿಲ್ಲ ನಟನಾಗಿ ಹಲವಾರು ಕನಸುಗಳಿತ್ತು ಅವೆಲ್ಲ ಮತ್ತೆ ಏನೇನು ಕನಸ್ಕಂಡಿದ್ದ ಅನ್ನೋದು ನನಗೆ ಗೆಳೆಯರಿಗೆ ಚೆನ್ನಾಗಿ ಗೊತ್ತಿಲ್ಲ ಅದೊಂದೊಂದೇ ಕೂರೇಜ್ ಕೊಟ್ಟಕ್ಕೆ ನಾವು ಎಲ್ಲ ಸಿಕ್ಕ ಅವನ ಜೀವಂತಕ್ಕೆ ಅವನನ್ನದು ಅವನ ಮುಖತೆ ಅವನ ಅಗಾಧವಾಗಿ ಜನರನ್ನು ನಗಸ್ತಿದ್ದ ಮತ್ತು ತುಂಬ ಮುಗ್ಧ ಅವನು ಬಂದರೆ ವೇದಿಕೆಗೆ ಕೊಟ್ಟು ಮಗು ಬಂದಂಗೆ ನಾವೆಲ್ಲ ಹೇಳ್ತಿದ್ದೀವಿ ನಿನ್ನ ಇನ್ನೊಸೆನ್ಸ್ ಯಾವತ್ತು ಹೀಗೆ ಇರಲಿ ಅಂತ ತೀರಾ ಒಳ್ಳೆತನ ಇಲ್ಲ ಇದ್ದರೆ ಈಗ ಆಗ್ತದೆ ಏನೋ ಗೊತ್ತಿಲ್ಲ ತುಂಬ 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 ಶಾರ್ಪ್ ಮೈಂಡೆಡ್ ಗ್ರಾಹಿ ಅಂತಾರೆ ಒಂದು ಸುತ್ತಿ ಹೇಳಿದರೆ ಅರ್ಥ ಆಗ್ಬೋದು ಅವನಿಗೆಲ್ಲದ್ದು ತುಂಬ ಅದ್ಭುತ ನಟ ತುಂಬ ಬದುಕು ಗೊತ್ತಿದ್ದವ್ರು ಮಾತ್ರ ತುಂಬ ಚೆನ್ನಾಗಿ ನಟಿಸೋಕ್ಕಾಗತ್ತೆ ಅವನಿಗೆ ಬದುಕು ಚೆನ್ನಾಗಿ ಗೊತ್ತಿದ್ದ ಕಾಮಿಡಿ ರಾಜ್ಯಕ್ಕೆ ಸೆಟ್ ಆಯ್ತಲ್ಲ ಈ ಕರಾವಳಿಯ ಇಟ್ಕೊಂಡೇ ಅವನು ತುಂಬ ಚೆನ್ನಾಗಿ ನಡೆಸ್ತಾನೆ ನಮ್ಮ ಭಾಷೆನೂ ಅವನು ಬದಲಾಯಿಸಿಕೊಳ್ಳಿ ಈ ಥರದ್ದು ಹಲವಾರು ಮನಸ್ಸಿನ ಸ್ಟ್ರೆಂತ್ ಜಾಸ್ತಿ ಇದ್ದಂತ ಹುಡುಗ ನಾವು ಹೃದಯದ ಸ್ಟ್ರೆಂತ್ ಜಾಸ್ತಿ ಇದ್ದಂತ ಹುಡುಗ ಸಹೃದಯ ಹೃದಯ ಒಂದು ಕುಟುಂಬ ಅನ್ನೋದು ಗೊತ್ತಾಗ್ತದೆ ಎಲ್ಲರೂ ಬಂದಿದ್ದಾರೆ ಇನ್ವಾಲ್ವ್ಮೆಂಟ್ ಆ ಪ್ರೀತಿ ಏನು ಹೇಳೋದು ಪ್ರೀತಿಯಲ್ಲಿರುತ್ತೋ ಅಲ್ಲಿ ಸೆಡತಾ ಇರುತ್ತೆ ಬರಲೇಬೇಕು ನಮಗೆ ಅರಿಗೂ ಸ್ನೇಹಿತ ನಮ್ಮನ್ನಷ್ಟೀ ನಾಡನ್ನು ನಗಿಸ್ತವೆ ನಾವು ಬರದೇ ಇದ್ದರೆ ಬರಲೇಬೇಕು ಇನ್ನು ಫ್ಯೂಚರ್ತಾರೆ ಈಗ ಸಿನಿಮಾಗಳೆಲ್ಲ ಬರ್ತೇವೆ ಅಂತ ಮನದ ಕಡಲಲ್ಲೂ ಮಾಡಬೇಕಿತ್ತು ನನ್ನ ಸಂಬಂಧ ಕಾಂತಾರ ಹುಡುಗುರ್ಗದ್ರಿಂದ ನಾನು ಮಾಡ್ತೀನಿ ಹಲವಾರು ಸಿನಿಮಾಗಳು ಪ್ಲ್ಯಾಂಡ್ ನಮಿತ್ತು ತುಂಬ ಸಿನಿಮಾದಲ್ಲಿ ಯಾವತ್ತೂ ಸಿನಿಮಾ ಒಳ್ಳೆ ನಟರನ್ನ ಕೈ ಬಿಡೋದು ಬಟ್ ಈಗ ಸಿನಿಮಾಗೆ ಅಮ್ಮ ಇಲ್ಲದಂಗೆ